ಈಗ ಬಂತು. ಓಂ. ಜಘ್ನೇ ನಿಘ್ನೇನ ವಿಘ್ನೋ ಬಹುಲ ಬಲಕಧ್ವಂಸನಾದ್ಯೇನ ಶೋಚದ್ವಿಪ್ರಾನ್ ಕ್ರೋಶಪಾಶೈರಸು ವಿಧೃತಿ ಸುಖಸ್ಯೈಕಚಕ್ರಾದನ ಜನಾನಾಂ ತಸ್ಮೈ ತೇ ದೇವಕುರ್ಮಃ ಕುರುಕುಲಪತಯೇ ಕರ್ಮಣಾ ಚ ಪ್ರಣಾಮಾನ್ ಕಿರ್ಮೀರಂ ದುರ್ಮತೀನಾಂ ಪ್ರಥಮಮಥ ಚ ಯೋ ನರ್ಮಣಾ ನಿರ್ಮಮಾಥ. ಶೋಚದ್ವಿಪ್ರಾನುಕ್ರೋಶಪಾಶೈಃ ಬಹುಲ ಬಲಬಕಧ್ವಂಸನಾತ್ ವಿಘ್ನಃ ನಿಘ್ನೇನ ಜಘ್ನೆ ಅಸುವಿಧೃತಿ ಸುಖಸ್ಯೈಕ ಚಕ್ರಾಜನಾನಾಂ ವಿಘ್ನಃ ಜಘ್ನೆ. ತಾವು ವಾಸವಾಗಿದ್ದ ಒಬ್ಬ ಋತ್ವಿಜನ ಮನೆಯ ಆಶ್ರಯವನ್ನ ಪಡೆದ ಮೇಲೆ ಅವನ ಜೀವನದಲ್ಲಿ ಒದಗಿದ ಅಪಾಯಕ್ಕೆ ಪರಿಹಾರವನ್ನ ತೋರಬೇಕೆಂಬ ಕರುಣೆಗೆ ಕಟ್ಟುಬಿದ್ದು ಬಕನನ್ನ ಸಂಹರಿಸಿ ಏಕಚಕ್ರ ನಗರಿಯ ಬದುಕಿಗೆ ಉಂಟಾಗಿದ್ದ ಸುಖದ ಅಡ್ಡಿಯನ್ನು ನಿವಾರಿಸಿದೆ. ಕಿರ್ಮೀರರಲ್ಲಿ ದುರ್ಮತೀನಾಂ ಪ್ರಥಮಂ, ದುಷ್ಟರಲ್ಲಿ ಪ್ರಥಮನೆನಿಸಿದಂತಹ ಕಿರ್ಮೀರನನ್ನು ತಮಾಷೆಯಾಗಿಯೇ ನಿರ್ಮಮಾಥ, ಅನಾಯಾಸವಾಗಿಯೇ ಕೊಂದುಬಿಟ್ಟೆ. ಕುರುಕುಲಪತಿಯಾದ ದೇವನೇ, ನಿನಗೆ ನನ್ನ ಎಲ್ಲ ಕರ್ಮೇಂದ್ರಿಯಗಳು ಜ್ಞಾನೇಂದ್ರಿಯಗಳಿಂದ ಸೇರಿಸಿ ಪ್ರಣಾಮವನ್ನು ಮಾಡುತ್ತೇನೆ, ಕುರ್ಮಃ ಅಂತ ಪ್ರಾರ್ಥನೆ ಮಾಡಿದ್ರು. ಮತ್ತೆ ಮುಂದೆ ಜರಾಸಂಧನ ಪ್ರಸಂಗವನ್ನು ವಿವರಿಸ್ತಾ, ವಿಜರವರ, ವರ ಅಂದ್ರೆ ಶ್ರೇಷ್ಠ, ವಿಜರ ಅಂದ್ರೆ ದೇವತೆಗಳು, ದೇವತೆಗಳಲ್ಲಿ ಶ್ರೀ ಹಿರಿಯನೇ ಈ ವಿಷ್ಣು ಪಕ್ಷ ದ್ವಿಡೀಶಂ, ವಿಷ್ಣು ಪಕ್ಷದ ಅಂದ್ರೆ ವಿಷ್ಣುವನ್ನ ದ್ವೇಷಿಸುವವರ ಪಕ್ಷದ ಮುಖಂಡನೆನಿಸಿದಂತಹ ಜರಾಸಂಧನ ಕಾಯಾಸ್ತಿ ಸಂಧೀನ್, ಮೂಳೆ ಮೂಳೆಗಳನ್ನು ಕೂಡ ನೀನು ಅಯತ್ನಂ ನಿರ್ಮೃದ್ನನ್, ಕಷ್ಟವೇ ಪಡದೆ ಮೂಳೆಗಳನ್ನು ಮುರಿದೆ ಅನಾಯಾಸವಾಗಿ. ಹೇಗೆ? ಸ್ವಧ್ವರೇ ಪಶುಮಿವ ದಮಯನ್, ಯುದ್ಧದಲ್ಲಿ ನೀನವನನ್ನ ಸದೆಬಡಿದದ್ದು ಯಜ್ಞದಲ್ಲಿ ಪಶುವನ್ನ ಹೇಗೆ ಅನಾಯಾಸವಾಗಿ ಬಲಿ ಕೊಡ್ತಾರೋ ಹಾಗೆ ವಿಷ್ಣುವಿಗೆ ನೀನು ಜರಾ ತೃಪ್ತಿಪಡಿಸಿದೆ.
మ్యూట్ చేయండి. ఓయ్, అది మ్యూట్ చేయి.
ಎದುರುಗಡೆ ಇರುವಂತಹ ಭಗವಂತನನ್ನ ನೋಡುತ್ತಲೇ ಈ ಕರ್ಮವನ್ನ ನೀನು, ಅಂದ್ರೆ ಕೃಷ್ಣ ಅಲ್ಲೇ ಇದ್ದ ಜರಾಸಂಧನನ್ನ ಸೀಳುವಾಗ, ಅಲ್ಲೇ ಎದುರುಗಡೆಯಿಂದಲೇ ಅವನನ್ನ ನೋಡ್ತಾ ನೋಡ್ತಾ ಜರಾಸಂಧನನ್ನ ಸಂಹರಿಸಿ. ಯಾಕೆ ಅಂದ್ರೆ ಸಕಲ ಯಜ್ಞ ಭೋಕ್ತೃ ಅವನು. ಅಂತಹ ನಿಖಿಲ ಮುಖಭುಜಂ ನಿಖಿಲ ಮಖಭುಜಂ ತರ್ಪಯಾಮಾಸಿಥ, ನೀನು ತೃಪ್ತಿಗೊಳಿಸಿದೆ. ಅಷ್ಟೇ ಅಲ್ಲ, ಓ ಭಗವನ್ ಸಕಲ ಭಾಗ್ಯಶೀಲನೇ, ರಾಜಸೂಯ ಯಾಗದ ಅಶ್ವಮೇಧದಲ್ಲೂ ಅವನು ಪಡೆದ, ದೇವರು ಪಡೆದದ್ದೇನು? ನಿನ್ನಿಂದ ನಿರಂತರವಾದ ಸಮರ್ಪಣೆಯ ಭಾವವನ್ನು. ಇಷ್ಟು ದೊಡ್ಡ ಯಾಗ ಮಾಡುವಾಗಲೂ ನೀವು ಯಾರೂ ಕೂಡ ಅಹಂಕಾರದಿಂದ ವರ್ತಿಸಲಿಲ್ಲ, ಭೀಮನಾಗಲಿ ಉಳಿದ ಯಾರೇ ಪಾಂಡವರಾಗಲಿ. ಆದ್ರಿಂದ ರಾಜಸೂಯ ಯಾಗದ ಮಹಾಫಲವನ್ನು ಕೂಡ, ಅಂದ್ರೆ ಅದರ ಯಜ್ಞ ಮಾಡಿದವನಿಗೆ ಸಿಗುವಂತದ್ದು ಹಿರಣ್ಯಗರ್ಭ ಸ್ಥಾನ. ಅಂತ ಹಿರಣ್ಯಗರ್ಭ ಸ್ಥಾನವನ್ನು ಕೂಡ ಯೋಚನೆ ಮಾಡಿ ಭೀಮಸೇನ ಈ ಯಾಗವನ್ನು ಪೂರೈಸಲಿಕ್ಕೆ ಜರಾಸಂಧನನ್ನ ಮುಗಿಸಿದ್ದಾಗಲಿ, ಉಳಿದ ರಾಜರನ್ನೆಲ್ಲ ಸೋಲಿಸಿ ಕಪ್ಪವನ್ನ ತಂದದ್ದಾಗಲಿ ಅಲ್ಲ, ಈ ಇಡೀ ಯಜ್ಞದ ಮಹಾದೇವತೆಯಾದಂತಹ ಕೃಷ್ಣನಿಗೆ ಅದೆಲ್ಲವನ್ನು ಸಮರ್ಪಣೆ ಮಾಡುವುದಷ್ಟೇ ಅವನ ಉದ್ದೇಶವಾಗಿತ್ತು. ಆದ್ರಿಂದ ಕಿಮೋತ ಭಗವನ್ ರಾಜಸೂಯಾಶ್ವಮೇಧೆ, ರಾಜಸೂಯಾಶ್ವಮೇಧದಲ್ಲಿ ಈ ಏನೇನು ಕರ್ಮಾಂಗಗಳು ನಡೆದವು ಅದೆಲ್ಲವನ್ನು ದೇವರಿಗೆ ಅರ್ಪಿಸಿದ ತೃಪ್ತಿಯನ್ನಲ್ಲದೆ ಇನ್ನೇನನ್ನ ನೀನು ಹೊಂದಿದೀ ಹೇಳು. ಪ್ರಾಣದೇವ ಎಲ್ಲ ದೇವರಿಗೆ ಒಪ್ಪಿಸಿ ಖುಷಿ ಪಟ್ಟದ್ದೇ ಹೊರತು ತನಗೇನೋ ಹೆಸರು ಬಂತು ಖುಷಿ ಸಿಕ್ಕಿತು ಅಂತ ಯಾವತ್ತೂ ಯೋಚನೆ ಮಾಡಲಿಲ್ಲ. ದೇವರನ್ನ ತೃಪ್ತ್ಯಾ ಅಯೋಜಿ, ದೇವರನ್ನ ತರ್ಪಣ ತೃಪ್ತಿಪಡಿಸಿದ, ತೃಪ್ತಿಯಿಂದ ಜೋಡಿಸಿದ, ಇದು ನಿಮ್ಮ ಹಿರಿಮೆಯಿಂದ ಆದ ಸಂಗತಿ ಅಂತ ಪ್ರತಿಯೊಂದು ಕಾಲದಲ್ಲೂ ದೇವರಿಗೇನೆ ಅದನ್ನು ಒಪ್ಪಿಸ್ತಾ ಬಂದ.
ಕೃಷ್ಣ ರಾಜಸೂಯದ ಅಂಗವಾದ ಅಶ್ವಮೇಧದಲ್ಲಿ ತೃಪ್ತಿಯನ್ನ ಪಡ್ಲಿಕ್ಕೆ ಬೇಕಿರುವಂತಹ ಎಲ್ಲವನ್ನು ಭೀಮ ಸಮರ್ಪಿಸಿದ ಅಂತ ಒಟ್ಟರ್ಥ. ಕ್ಷ್ವೇಲಾಕ್ಷೀಣಾಟ್ಟಹಾಸಂ ತವರಣಮರಿಹನ್ನುದ್ಗದೋದ್ದಾಮ ಬಾಹೋಃ ಬಹ್ವಕ್ಷೋಹಿಣ್ಣನೀಕ ಕ್ಷಪಣ ಸುನಿಪುಣಂ ಯಸ್ಯ ಸರ್ವೋತ್ತಮಸ್ಯ ಶುಶ್ರೂಷಾರ್ಥಂ ಚಕರ್ಥ ಸ್ವಯಮಯಮಿಹ ಸಂವಕ್ತುಮಾನಂದತೀರ್ಥ ಶ್ರೀಮನ್ನಾಮನ್ ಸಮರ್ಥಸ್ತ್ವಮಪಿ ಹಿ ವಯೋಃ ಪಾದಪದ್ಮಂ ಪ್ರಪದ್ಯೆ. ಶ್ವೇಲಾಕ್ಷೀಣಾಟ್ಟಹಾಸಂ ತವ ರಣಂ ಅರಿಹನ್ ಉದ್ಗದೋದ್ದಾಮ ಬಾಹೋಃ. ಅರಿಹನ್ ಶತ್ರುಗಳನ್ನ ಸೀಳಿದವನೇ, ನಿನಗೆ ಗದೆಯನ್ನೆತ್ತಿ ಯುದ್ಧ ಮಾಡುವುದು ಅಂದ್ರೆ ಉದ್ಗದೋದ್ದಾಮ ಬಾಹು, ಎತ್ತಿದ ಗದೆಯಿಂದ ತೋಳನ್ನ ಬೀಸುವುದು ನಿನಗೊಂದು ಅತ್ಯಂತ ಖುಷಿಯ ಕ್ಷಣ. ಆ ಅಟ್ಟಹಾಸದಿಂದ ಶತ್ರುಗಳ ಹೆಡೆ ಮುರಿಯುವುದು, ಅದು ಸಿಂಹನಾದದಿಂದ ಮುಪ್ಪುರಿಗೊಂಡಂತಹ ಯುದ್ಧ. ಅದು ಸಿಂಹನಾದದ ಜೊತೆಗೆ ತೋಳಿನ ಬಲ ಮತ್ತು ಶತ್ರುವನ್ನ ಮುಗಿಸುವಂತಹ ಉತ್ಸಾಹ, ಇದು ಮೂರು ಸೇರಿದಾಗ ಆ ಯುದ್ಧದ ಚೆಲುವೇ ಬೇರೆ. ಅದು ನೀನಂತೂ ಆ ಸಿಂಹನಾದದಿಂದ ಸೇರಿಸಿಕೊಂಡು ಯುದ್ಧಕ್ಕೆ ನಿಂತಿ ಅಂದ್ರೆ ನೂರಾರು ಅಕ್ಷೋಹಿಣಿ ಬಹ್ವಕ್ಷೋಹಿಣ್ಯನೀಕ ಕ್ಷಪಣ ಸುನಿಪುಣಂ, ಹಲವು ಸುಮಾರು 5.5ರಿಂದ 6 ಅಕ್ಷೋಹಿಣಿ ಸೈನ್ಯವನ್ನ ಭೀಮಸೇನ ಒಬ್ಬನೇ ನಾಶ ಮಾಡಿದ್ದಾನೆ. ಬಹ್ವಕ್ಷೋಹಿಣ್ಯನೀಕ ಕ್ಷಪಣ ಸುನಿಪುಣಂ, ಅದನ್ನು ನಾಶಗೊಳಿಸುವುದರಲ್ಲಿ ಅತ್ಯಂತ ನಿಪುಣ ನೀನು, ಅತ್ಯಂತ ಚುರುಕು ನೀನು. ಆ ಸಂಹಾರವನ್ನ ಮಾಡಿ ಯಾವ ಸರ್ವೋತ್ತಮನಾದಂತಹ ಅರ್ಜುನನ ರಥದಲ್ಲಿ ಕೂತ ಭಗವಂತನ ಸೇವೆಗೆಂದು ನೀನು ಈ ಯುದ್ಧವನ್ನ ಮಾಡಿದ್ದು. ಸ್ವಯಂ ನೀನು ಮತ್ತೆ ಆ ಭಗವಂತನೇ ಈ ಯುದ್ಧವನ್ನ ಚೆನ್ನಾಗಿ ಮಾಡಿದವರು ಮತ್ತು ಈ ಯುದ್ಧವನ್ನ ಏನು ಅಂತ ಬಿಡಿಸ್ಲಿಕ್ಕೆ ಸಾಧ್ಯವಾದವರು. ಉಳಿದವರೆಲ್ಲ ತಮ್ಮ ಪಾಲಿಗೆ ಎದುರಿಗೆ ಏನ್ ಸಿಕ್ತೋ ಅದನ್ನ ಮಾಡ್ತಿದ್ರು ಹೊರತು ಉಳಿದಿದ್ದನ್ನು ಏನನ್ನು ಗಮನಿಸ್ಲಿಕ್ಕೆ ಆಗ್ತಿರ್ಲಿಲ್ಲ. ಆದ್ರೆ ನೀವಿಬ್ರು ಮಾತ್ರ ಆ ಯುದ್ಧದ ಮಹಿಮೆಯನ್ನ, ಹಿರಿಮೆಯನ್ನ ಬಣ್ಣಿಸಲು ಶಕ್ತರು. ಅಂತಹ ನಿಮ್ಮಿಬ್ಬರಿಗೂ ಕೂಡ ಯುವಯೋಹ ಪಾದ ಪದ್ಮಂ, ಸಮರ್ಥರಾದ ನಿಮ್ಮಿಬ್ಬರ ಪಾದ ಪದ್ಮಗಳಿಗೆ ಪ್ರಪದ್ಯೆ, ಪೊಡಮಟ್ಟು ನಮಿಸುವೆ.
ಆನಂದ ತೀರ್ಥ ಶ್ರೀಮನ್ನಾಮನ್ ಅಂತ ಒಂದು ಶಬ್ದ ಇದೆ. ಆನಂದ ತೀರ್ಥರೆಂಬ ಅತ್ಯಂತ ಸುಂದರವಾದ ನಾಮವುಳ್ಳವನೇ. ಅದಲ್ಲಿಗೆ ಭೀಮನಿಂದ ಆನಂದ ತೀರ್ಥರ ಕಡೆಗೆ ಸಾಗುವುದಕ್ಕೆ ಬೇಕಿರುವ ಒಂದು ಪೀಠಿಕೆ. ಆನಂದದಿಂದ ಪ್ರತಿಯೊಂದು ಕಾರ್ಯವನ್ನು ಮಾಡಬಲ್ಲಂತಹ ನೀನು ಭೀಮನಾಗಿಯೂ ಆನಂದ ತೀರ್ಥನೇ. ಆನಂದ ತೀರ್ಥನಾಗಿಯೂ ನೀನು ಬಂಡೆಯನ್ನ ಎತ್ತಿ ಭೀಮ ಬಂಡೆ ಅಂತ ಹೆಸರು ಬರ್ಲಿಕ್ಕೆ ಕಾರಣ ಆದ ನೀನು ಭೀಮನೇ ಆಗಿದ್ದಿ. ಹಾಗಾಗಿ ಅವತಾರಗಳಲ್ಲಿ ಮಧ್ಯದಲ್ಲಿ ವ್ಯತ್ಯಾಸವಿಲ್ಲ. ಕಾಲದ ವ್ಯತ್ಯಾಸ ಮತ್ತು ದೇಶದ ವ್ಯತ್ಯಾಸವನ್ನ ಸ್ವಲ್ಪ ತೋರಿಸ್ಲಿಕ್ಕೋಸ್ಕರ ಶರೀರ ದೊಡ್ಡದಿರುವುದು, ಬಲ ಹೆಚ್ಚಿರುವುದು ಇತ್ಯಾದಿಗಳನ್ನ ತೋರಿಸಿದ್ದಾದ್ರೂ ಯೋಚನೆ ಮಾಡಿದ್ರೆ ಅರಿವಿನಿಂದ ಕೂಡಿದಾಗ ಎಲ್ಲದರಲ್ಲೂ ಇರುವ ಶಕ್ತಿ ಸಮಾನವೇ. ಅಭಿವ್ಯಕ್ತಿ ಹೆಚ್ಚು ಕಮ್ಮಿ ಇರಬಹುದು, ಆದ್ರೆ ನೀನು ತೋರಿಸಿದಂತಹ ಸಾಮರ್ಥ್ಯವನ್ನ ಬೇರೆ ಯಾರೂ ಕೂಡ ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲದೆ ಇರುವಂತದ್ದು ಅಂತ ಇಷ್ಟು ವಿವರಣೆಯನ್ನ ಕೊಟ್ರು. ಸುಧಾ ಅವರು ಹೇಳಿ. ನಿರ್ಮೃದ್ನನ್ನತ್ಯಯತ್ನಂ
ನಿರ್ವೃತ್ನನ್ನತ್ಯಯತ್ನಂ ನಿರ್ವೃತ್ನನ್ನತ್ಯಯತ್ನಂ
ವಿಜರವರ ಜರಾಸಂಧ
ವಿಜರವರಜರಾಸಂಧ ವಿಜರವರಜರಾಸಂಧ
ಕಾಯಾಸ್ಥಿ ಸಂಧೀನ್
ಕಾಯಾಸ್ಥಿಸಂಧೀನ್ ಕಾಯಾಸ್ಥಿಸಂಧೀನ್
ಯುದ್ಧೇ ತ್ವಂ ಸ್ವಧ್ವರೇವ
ಯುದ್ಧೇ ತ್ವಂ ಸ್ವಧ್ವರೇವ ಯುದ್ಧೇ ತ್ವಂ ಸ್ವಧ್ವರೇವ
ಪಶುಮಿವ ದಮಯನ್
ಪಶುಮಿವ ದಮಯನ್ ಪಶುಮಿವ ದಮಯನ್
ವಿಷ್ಣು ಪಕ್ಷದ್ವಿಡೀಶಂ.
ವಿಷ್ಣುಪಕ್ಷದ್ವಿಡೀಶಂ ವಿಷ್ಣುಪಕ್ಷದ್ವಿಡೀಶಂ.
ಸ್ಮಿತಾ ಅವರು ಹೇಳಿ. ಯಾವತ್ ಪ್ರತ್ಯಕ್ಷಭೂತಂ
ಯಾವತ್ ಪ್ರತ್ಯಕ್ಷಭೂತಂ ಯಾವತ್ ಪ್ರತ್ಯಕ್ಷಭೂತಂ
ನಿಖಿಲ ಮಖಭುಜಂ
ನಿಖಿಲಮಖಭುಜಂ ನಿಖಿಲಮಖಭುಜಂ
ತರ್ಪಯಾಮಾಸಿಥಾಸೌ
ತರ್ಪಯಾಮಾಸಿಥಾಸೌ ತರ್ಪಯಾಮಾಸಥಾಸೌ
ಮಾಸಿಥಾಸೌ
ಮಾಸಿಥಾಸೌ.
ಅದು ತರ್ಪಯಾಮಾಸಿಥ ಅಂತ ರೂಪ. ತರ್ಪಯಾಮಾಸಿಥ ಅಸೌ ತರ್ಪಯಾಮಾಸಿಥಾಸೌ. ತಾವತ್ಯಾಯೋಜಿ ತೃಪ್ತ್ಯಾ
ತರ್ಪಯಾಮಾಸ ತಾವತ್ಯಾಯೋಜಿ ತೃಪ್ತ್ಯಾ ತಾವತ್ಯಾಯೋಜಿ ತೃಪ್ತ್ಯಾ.
ಕಿಮೋದ ಭಗವನ್
ಕಿಮು ವದ ಭಗವನ್ ಕಿಮು ವದ ಭಗವನ್.
ರಾಜಸೂಯಾಶ್ವಮೇಧೇ.
ರಾಜಸೂಯಾಶ್ವಮೇಧೇ ರಾಜಸೂಯಾಶ್ವಮೇಧೇ.
ಭೂಷಣ್ ಅವ್ರು ಹೇಳಿ. ಕ್ಷೇಲಾ ಕ್ಷೀಣಾಟ್ಟಹಾಸಂ. ರೂಪ ಅವ್ರು ಹೇಳಿ. ಕ್ಷೇಲಾ ಕ್ಷೀಣಾಟ್ಟಹಾಸಂ
ಶ್ವೇಲಾಕ್ಷಿನಾಟ್ಟಹಾಸಂ ಶ್ವೇಲಾಕ್ಷೀನಾಟ್ಟಹಾಸಂ
ತವರಣಮರಿಹನ್ನುದ್
ತವರಣಮರಿಹನ್ನುತ್ ತವರಣಮರಿಹನ್ನುತ್
ಗದೋದ್ದಾಮ ಬಾಹೋಃ
ಗದೋದ್ದಾಮ ಬಾಹೋಃ ಗದೋದ್ದಾಮ ಬಾಹೋ
ಬಹ್ವಕ್ಷೋಹಿಣ್ಯನೀಕ
ಬಹ್ವಕ್ಷೋಹಿಣ್ಯನೀಕ ಬಹ್ವಕ್ಷೋಹಿಣ್ಯನೀಕ
ಕ್ಷಪಣ ಸುನಿಪುಣಂ
ಕ್ಷಪಣಸುನಿಪುಣಂ ಕ್ಷಪಣಸುನಿಪುಣಂ
ಯಸ್ಯ ಸರ್ವೋತ್ತಮಸ್ಯ.
ಯಸ್ಯ ಸರ್ವೋತ್ತಮಸ್ಯ ಯಸ್ಯ ಸರ್ವೋತ್ತಮಸ್ಯ.
ಚೈತನ್ಯ ಅವರು ಹೇಳಿ. ಶುಶ್ರೂಷಾರ್ಥಂ ಚಕರ್ಥ.
ಚೈತನ್ಯ ಅವರು ಇವತ್ತಿಲ್ಲ ಆಚಾರ್ಯ.
ಆಚಾರ್ಯರೇ, ನಾನು ಹೇಳಕ್ ಇಷ್ಟಪಡ್ತೀನಿ, ನಾನು ಹೇಳ್ಕೊಡ್ತೀನಿ.
ಭವ್ಯ ಅವರು ಹೇಳಿ. ಶುಶ್ರೂಷಾರ್ಥಂ ಚಕರ್ಥ
ಶುಶ್ರೂಷಾರ್ಥಂ ಚಕರ್ಥ
ಸ್ವಯಮಯಮಿಹ
ಸ್ವಯಮಯಮಿಹ
ಸಂವಕ್ತುಮಾನಂದತೀರ್ಥ
ಸಂವಕ್ತುಮಾನಂದತೀರ್ಥ
ಶ್ರೀಮನ್ನಾಮನ್
ಶ್ರೀಮನ್ನಾಮನ್
ಸಮರ್ಥಸ್ತ್ವಮಪಿ ಹಿ
ಸಮರ್ಥಸ್ತ್ವಮಪಿ ಹಿ
ಯುವಯೋಃ ಪಾದಪದ್ಮಂ ಪ್ರಪದ್ಯೆ.
ಯುವಯೋಃ ಪಾದಪದ್ಮಂ ಪ್ರಪದ್ಯೆ.
ಹೀಗೆ ಎರಡು ಪದ್ಯಗಳಲ್ಲಿ ಜರಾಸಂಧನನ್ನ ರಾಜಸೂಯಾಧ್ವರದಲ್ಲಿ ಮುಗಿಸಿದ್ದು, ಅಂದ್ರೆ ಅದಕ್ಕಾಗಿ ಮುಗಿಸಿ ರಾಜಸೂಯಾಗವನ್ನ ನಿಶ್ಚಿಂತೆಯಿಂದ ನಡೆಯುವಂತೆ ಅನುಕೂಲ ಮಾಡಿಕೊಟ್ಟದ್ದು, ಮತ್ತು ಮುಂದೆ ನಡೆದ ಮಹಾಭಾರತ ಯುದ್ಧದಲ್ಲಿ ಐದಾರು ಅಕ್ಷೋಹಿಣಿ ಸೈನ್ಯವನ್ನ ಮುಗಿಸಿ ಇಡೀ ಅಧ್ವರವನ್ನೇ ಯಜ್ಞವನ್ನಾಗಿಸಿ ಭಗವಂತನ ಸೇವೆ ಅನ್ನುವ ದೃಷ್ಟಿಯಿಂದ ಅರ್ಪಿಸಿದಂತಹ ನಿಮ್ಮ ಚರಣ ಕಮಲಗಳಿಗೆ ನಮಿಸುವುದನ್ನ ಹೊರತುಪಡಿಸಿ ಇನ್ನೇನು ಮಾಡಬಲ್ಲೆವು ಅಂತ ಈ ಎರಡು ಪದ್ಯಗಳಲ್ಲಿ ಭಗವಂತನ ಸ್ತುತಿಯನ್ನ ಮಾಡಿದ್ರು. ಮತ್ತೆ ಮುಂದಿನ ಪದ್ಯದ ಚಿಂತನೆಯನ್ನ ಮುಂದಿನ ತರಗತಿಯಲ್ಲಿ ನಡೆಸೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಂ ಅಸ್ತು.
ಧನ್ಯವಾದಗಳು.